Madam please one minute please one minute one एक मिनिट मावशी इकडे बघा. सत साहेब कुठून आहात तुम्ही? हो मॅडम, तसं करू नये,
चर्चा नंतर थोड्या वेळाने करू.
तसं करू नये. तुम्ही सांगतो तुम्हाला आम्ही आता एस पीला साहेबाला बोललो, मग डी एस पीला सांगतो मग तुम्हाला काय सांगू, अण्णा म्हणून सांगाल तुम्हाला आम्ही. हा, आम्ही शब्दाला मान्य आहे का नाही का?
त्यांना
मी डी एस पीला फोन करू आता तुम्हाला सांगावलं आम्ही समजावून.
सांगत नाही बघा, ऐकून घ्या.
डी एस पीला फोन करतो मी साहेबांनी. बघा एक मिनिट, आम्हाला दोन मिनिटं.
अहो त्यांना बोलू दे थोड्या वेळाने बाहेर.
कुठल्या गावचे कुठून आले तुम्ही तसं म्हणू नका.
हा ठीक आहे, ठीक आहे, हा ठीक.
सांगतो तुम्हाला अण्णा म्हणाल तुम्हाला मी मग तर ना.
ಇವರು ಗೋವಿಂದ್, ಇವರು ಪರ್ವಿನ್, ಇವರು ಸವಿತಾ ಬೈಂದ್ರ, ಇವರು ಹರಿಯಾಣ ಅದೇ ಉತ್ತರ ಪ್ರದೇಶದಿಂದ ಬಂದಾರೆ.
ಹಾಂ ಹಾಂ ಎಲ್ಲಿಂದ ಬಂದಾರ ಅವರೆಲ್ಲರೂ? ಯಾವ ಊರು?
ಇಲ್ಲಿ ಪುನಾಕ ಅವರು ಡ್ಯೂಟಿ ಮಾಡ್ತಿರ್ತಾರೆ. ಏನೋ ಟೆಂಪ್ರವರಿ ಕೆಲಸ ಇದೆ, ಇಲ್ಲಿ ಪುನಾಕ ಇರ್ತಾರೆ ಇವರೆಲ್ಲರೂ.
ಇವರೆಲ್ಲರೂ ಪುಣಾಕಿರ್ತಾರೆ.
ಹಾಂ, ಎಲ್ಲರೂ ಪುನಾಕ ಇರ್ತಾರೆ.
ಸೊ ಈಗ ಬಂದಿದ್ದ ಉದ್ದೇಶ ಪೈಲ ನಿಮ್ದೆಲ್ಲ ಹೆಸರು ಹೇಳ್ಬಿಡಿ.
ಹ್ಞೂ ನನ್ನ ಮಗ ರೀ ರಮೇಶ್.
ಎಲ್ಲರೂ ಸತ್ಸಂಗಕ್ಕೆ ಹೋಗೋದು ಎಲ್ಲರೂ, ಅದಕ್ಕೆ ಎಲ್ಲರೂ ದಾರಿಗಳು ಬೇರೆ ಇರ್ತಾವ.
ಬರೋಬರ್ ಬರೋಬರ್.
ಅದಕ್ಕೆ ಅಪ್ಪಾರು ಮಾತಾಡ್ತಾರ, ಮಾತಾಡಿ ಅವ್ರ ಆಶೀರ್ವಾದ ತಗೊಳ್ರಿ ಎಲ್ಲರೂ.
ಹೆಸರು ನಮಗೆ ಅಲರ್ಟ್ ಇದೆ ಹೆಸರು.
ಹಾಂ ಆಯ್ತು, ಅಟ್ಲೀಸ್ಟ್ ಕೇಳ್ರಿ ಏನು ಹೇಳ್ತಾರೆ, ನಿಮ್ಗೆ ಏನು ಅನಿಸ್ತೈತಿ, ಅವ್ರಿಗೆ ಏನು ಅನಿಸ್ತೈತಿ.
ಹಾಂ, ಹಾಕಿದ್ದು
ಹಾಂ ನಮಸ್ಕಾರ.
ಈಗ ನಿಮಗೆ ಪರಮಾತ್ಮ ಭೇಟಿಯಾಗ್ಯಾರ. ದೇವರು ಧರಿಗೆ ಬಂದಾಗ ರೂಪನ ಇರಂಗಿಲ್ಲ ಅಂತ ಶಾಸ್ತ್ರ ಸಮ್ಮತ ಐತಿ. ನೀವು ರೂಪ ಬರ್ತೈತೆ ಅಂತ ಹೇಳ್ತಾರೆ.
ರೂಪ ನಾವು ರೂಪವನ್ನ ಇಲ್ಲಿಲ್ಲ, ರೂಪ ಹಿಡ್ಕೊಂಡು ಬರ್ತಾರೆ.
ರೂಪನ ಇರಂಗಿಲ್ಲ ದೇವರಿಗೆ ಧರಿಗೆ ಬಂದಾಗ.
ಬರ್ಬರ್ತಾರೆ, ರೂಪ ಇರಂಗಿಲ್ಲ ಸರಿ ಬರ್ರಿ ಹಾಂ ಇರಂಗಿಲ್ಲ.
ರೂಪ ಇರಂಗಿಲ್ಲ. ಧರಣಿ ಮೇಲೆ ದೇವರು ಬಂದಂದ್ರೆ ರೂಪ ಇರಂಗಿಲ್ಲ.
ಹಾಂ ಬರ್ಬರ್ತಾರೆ.
ನೀವು ರೂಪ ಐತಿ ಪ್ರಕಟ ಆಗ್ಯಾರ ಹೆಂಗೆ ಹೇಳ್ತೀರಿ?
ಇದನ್ನೆಲ್ಲ ಸರಿಯಾಗಿ ಮಾಡಬೇಕು. ನಾವು ಪೂಜೆ ಮಾಡೋರು ನಮ್ದು ಇದು ತ್ಯಾಗ ಮಾಡೋದು ಅಂಥದ್ದೇನು ದಂಧೆ ಮಾಡೋದಿಲ್ಲ. ಮತ್ತು ಈ ಸರಿಯಾಗಿ ನಾವು ನಮ್ಮ ಮಹಾರಾಜರು ಹೇಳಿದರು, ಆ ರೀತಿಯಿಂದ ನಮ್ಮ ಪರಮಾತ್ಮದವ್ರಿಗೆ ನಾವು ನಂಬ್ಕೊಂಡು ಹೋಗ್ಕೊಂಡು ನಾವು ಪೂಜೆ ಮಾಡ್ಕೋತಿರ್ಬೇಕು. ಹಿಂಗೆ ನಮಗೆ ವಿನಂತಿ ಅದ. ಇಲ್ಲದಿಂದ ನಾವು ತ್ಯಾಗ ಬೇಗ ಏನೂ ಮಾಡೋದಿಲ್ಲ. ಹಿಂಗೆ ನಮಗೆ ವಿನಂತಿ ಅದ ರೀ.
ಎಂಟನೇ ತಾರೀಕು ಏನೇನು ಪ್ಲ್ಯಾನ್ ಮಾಡ್ಕೊಂಡಿದ್ರಿ ನೀವು?
ನಾವು ಮಾಡ್ಕೊಂಡಿದ್ರೆ ನಾವು ಮಾಡ್ಕೊಂಡಿದ್ದಲ್ಲ ರೀ.
ಅದೇ ದೇವ್ರು ಏನೇನು ತ್ಯಾಗ ಮಾಡ್ಲಕ್ಕೆ ಹಚ್ಚಿದ್ ನಿಮಗೆ?
ಹಾಂ ಹಾಂ ನಮ್ಗೆ ಹಚ್ಚಿದಂದ್ರೆ ನಮ್ಗೆ ಎಂಟನೇ ತಾರೀಕು ನಾವು ಬರ್ತಾನೆ ಇದ್ರು ಅಂತ ಅವ್ರ ಎಂಟನೇ ತಾರೀಕು ಬ ಅವ್ರದ್ದು ಈಗ ಪರ್ ಪರ್ ದಿವಸ ಐತ್ರ, ಅದು ನಾವು ಅವ್ರದ್ದು ಪರ್ ಯಾನ ಇದಕ್ಕೆ ಕ್ರಿಯೆ ಮಾಡೋದೈತ್ರಲ್ಲ, ನಾವು ಮಾಡ್ಕೊಂಡಿದ್ರು.
ಹಾಂ. ಹ್ಞೂ. ಹ್ಞೂ.
ನಾವು ತ್ಯಾಗ ಮಾಡಬೇಕು ಅಂಥದ್ದು ಮಾಡೋದಿಲ್ಲ ಇಲ್ಲ ಅಲ್ಲ ಅಂತ ನಾವು ಅವ್ರಿಗೆ ಏನೋ ಅವ್ರ ದಿವಸ ಐತ್ರಲ್ಲ, ಅದು ಮಾಡ್ಕೊಂಡು ಪೂಜೆ ಬೀಜೆ ಮಾಡಿಸ್ಕೊಂಡು ನಾವು ನಮ್ಮ ಮನ್ಯಾಗ ನಾವು ಅನ್ನ ಬಿನ್ನ ತಿಂದ್ಕೊಂಡು ನಮ್ಮ ಸುಖ ಹಂಗೆ ನಾವು ಇರಬೇಕು.
ಮಾಡೋದಿಲ್ಲ. ಹ್ಞೂ. ಹ್ಞೂ.
ನಮ್ಮ ಇದನ್ನು ಏನಂತ ಅದ ರೀ. ನಾವು ಅಂಥದ್ದು ಇಂಥದ್ದು ನೀವು ಹತ್ತಿರಲ್ಲ ಮತ್ತು ಇವ್ರು ತ್ಯಾಗ ಮಾಡ್ತಾರೆ, ಅನ್ನ ಬಿಟ್ಟಾರು, ಮತ್ತು ಇವರು ಶೇಷರು ಬಿಡ್ತಾ ಹೋತಾರು, ಅವ್ರಿಗೆ ಅವ್ರಲ್ಲಿಲ್ಲ ಅವ್ರು ಕೂಡ ರೀ.
ಹ್ಞೂ. ಹ್ಞೂ.
ಆಯ್ತು, ನಾವಿನ್ನು ಅದೇನು ಮಾಡಬೇಕು ರೀ, ನಾವು ಅದನ್ನೆಲ್ಲ ಬಿಟ್ಕೊಂಡು ಕೇಳಿದ್ರೆ ನಾವು ಇದನ್ನು ಬಾಳೆ ಮಾಡಬೇಕು, ಇದನ್ನು ಇಷ್ಟು ಮಾಡಬೇಕು. ಅದಕ್ಕಿಂತ
ಮತ್ತು ಇಷ್ಟೆಲ್ಲ ಜನ ಭಕ್ತರು ಬಂದಾರಲ್ಲ, ಮತ್ತು ಅವರು ಎಲ್ಲ ನಿಮ್ಮಂಗೆ ನಡ್ಕೋತಾರ?
ಯಾವ ಅವರು ಒಪ್ಕೊಂಡ್ರಲ್ಲ ಈಗ ಇದನ್ನಾರ ಮಾತ್ರ.
ಏನಂತ ಒಪ್ಕೊಂಡ್ರಿ?
ಈಗ ನಾವು ಅಂದ್ರೆ ಅವರು ಇನ್ನು ಅಂಥದ್ದು ಏನು ಮಾಡೋಕೆ ಬೇಡಪ್ಪ, ಮತ್ತು ನಮ್ಮದು ಏನೋ ಏನೋ ಪರಮಾತ್ಮ ಅವರ ಲೀಲಾ ಆಗಿರಬೇಕು, ನಮ್ಮೆಲ್ಲ ಮೆಹರ್ ಮಾಡ್ಯಾರು, ಅದಕ್ಕೆ ಎಲ್ಲರಿಗೂ ತಿಳ್ಕೊಳಂಬ ಬುದ್ಧಿ ನಮ್ಮದು ಬಸ್ಟ್ ಆಗಬಾರ್ದು ಅದಕ್ಕೆ ಅವರು ತಿಳ್ಕೊಂಡು ಹೇಳ್ಕೊಂಡ್ರು.
ಹ್ಞೂ. ಹ್ಞೂ.
ನಾವೆಲ್ಲರೂ ಸಂತೋಷವಾಗಿ ನಮ್ಮ ನಮ್ಮ ಮನೆಗೆ ಹೋಗೋನು.
ಹ್ಞೂ
ಅವ್ರಿಗೆ ನಾಳೆ ಇದು ಅಂತ ಒಂದು ರಾತ್ರಿ ಇರ್ತೇವೆ ಅವ್ರ ನಾಳೆ ಕುತ್ಕೊಂಡು ಅವ್ರ ಟ್ರೈನ್ ಹಿಡ್ಕೊಂಡು ಹೋಗಿಬಿಡವ್ರ.
ಹ್ಞೂ ಎಂಟನೇ ತಾರೀಕು ನೀವೇನು ಇದನ್ನದು ಏನು ದೇಹ ತ್ಯಾಗ ಅದೆಲ್ಲ ಕ್ಯಾನ್ಸಲ್ ಮಾಡ್ಕೊಂಡು ಹ್ಞೂ
ಎಲ್ಲ ಕೆಲಸ ಮಾಡಿಸ್ಕೊಂಡ್ರಲ್ಲ, ಎಲ್ಲ ಕೆಲಸ ಮಾಡಿಸ್ಕೊಂಡ್ರಲ್ಲ.
ಹೆಂಗಿದೆ ಮನುಷ್ಯನಿಗೆ ಇವಾಗ ಇತ್ತೀಚಿನ ದಿನಗಳಲ್ಲಿ ಈ ಕೆಲವೊಂದು ಘಟನೆಗಳಿಂದ ಮನುಷ್ಯ ಡಿಪ್ರೆಷನ್ಗೆ ಹೋಗ್ತಾ ಇದ್ದಾರೆ. ಸೊ ಇವರಿಗೆ ನೋಡಿದಾಗ ಫಸ್ಟು ನನಗೆ ಅನಿಸಿದ್ದೇ ಅದು, ಕೆಲವೊಂದು ಘಟನೆಗಳಿಂದ ಅವರು ಡಿಪ್ರೆಷನ್ಗೆ ಹೋಗಿ ಈ ಸ್ವಾಮೀಜಿಯವರ ಕಡೆ ಹೋದಾಗ ಅವರಿಗೆ ಏನು ಸಮ್ ಕಷ್ಟಗಳು ಬಂದವಲ್ಲ ಅವೆಲ್ಲ ನಿವಾರಣೆ ಆಗಿದಾವೆ ಅಂಥೇಳಿ ಅವರು ಅವರನ್ನು ಅತಿಯಾಗಿ ನಂಬಿದ್ದಾರೆ. ಆ ನಂಬಿದ್ರಿಂದ ಅವರಿಗೆ ಅವರು ತಮ್ಮ ಜೊತೆ ಇರೋ ಥರ ಭಾಸ ಇದೆ. ಸೊ ಇದಕ್ಕೆ ಮೇಲ್ನೋಟಕ್ಕೆ ಅವರು ಒಂದು ಮನೋರೋಗಕ್ಕೆ ತುತ್ತಾಗಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ಇದಕ್ಕೆ ಇನ್ನೂ ಹೆಚ್ಚುವರಿಯಾಗಿ ಅವರಿಗೆ ನಮ್ಮ ಮನೋರೋಗ ತಜ್ಞರು ಅಥವಾ ಸೈಕ್ಯಾಟ್ರಿಷನ್ದು ಒಂದು ಕೌನ್ಸ್ಲಿಂಗ್ ಮತ್ತು ಒಪಿನಿಯನ್ ಬೇಕಾಗ್ಬೋದು. ಬಟ್ ನಮ್ಮ ಡಿ ಎಸ್ ಪಿ ಅವರು ಮತ್ತು ಸ್ವಾಮೀಜಿಯವರು ಅವರಿಗೆ ತಕ್ಕಂಥ ಈ ಒಂದು ಕೌನ್ಸ್ಲಿಂಗನ್ನು ಮಾಡಿದ್ದಾರೆ. ಅದೇ ಪ್ರಕಾರ ನಾವು ಕೂಡ ಅವರಿಗೆ ಮಾತಾಡಿದಾಗ ಅವ್ರ ಮಗ ಕೂಡ ಎಜುಕೇಟೆಡ್ ಇದ್ದಾರೆ, ಸೊಸೆ ಕೂಡ ಪಿ ಯು ಸಿ ಓದಿದ್ದಾರೆ. ಸೊ ಅವರೆಲ್ಲ ತಿಳ್ಕೊಂಡ್ರು ಬೇಗ. ಆಮೇಲೆ ಅದೇ ಪ್ರಕಾರ ಅವರು ಈಗ ಡಿ ಎಸ್ ಪಿ ಸಾಹೇಬ್ರು ಹೇಳ್ದಂಗೆ ಅವರು ಎಲ್ಲ ಇದನ್ನು ಒಪ್ಪಿದ್ದಾರೆ. ಸೊ ನಾವು ನಿಮಗೇನು ಬೇಕೋ ಅದು ಕೋಆಪ್ರೇಷನ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸರ್, ಈಗ ಒಬ್ಬರು ಇಬ್ಬರಿಗೆ ಆದರೆ ಓಕೆ, ಈಗ ಕೆಲವೊಂದು ಹತ್ತು ಹದಿನೈದು ಜನ ಇದ್ದಾರೆ ಸರ್, ಇವರೆಲ್ಲರಿಗೂ ಅದೇ ರೀತಿ ರೋಗ ಇರೋದಾ?
ಅಲ್ಲ, ಅದೇ ರೋಗ ಅದೇ ಥರ ರೋಗ ಅಲ್ಲ ಅದು. ಅವ್ರು ಏನು ಅವರ ಸ್ವಾಮೀಜಿಯನ್ನು ನಂಬ್ತಾ ಇದ್ದಾರಲ್ಲ, ಆ ಭಕ್ತಾದಿಗಳು ದೇಶದಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಇದ್ದಾರೆ. ಇವ್ರ ಜೊತೆ ಆ ಜನ ಕಾಂಟ್ಯಾಕ್ಟ್ ಇರೋದ್ರಿಂದ ಅವರನ್ನು ಇವರು ಇಲ್ಲಿ ಕರ್ಸ್ಕೊಂಡಿದ್ದಾರೆ. ನನಗೆ ಈ ಥರ ಹೀಗೆ ಅನಿಸಿ ನನ್ನ ಈ ಥರ ಎಂಟನೇ ತಾರೀಕು ಹಿಂಗೆ ಮೋಕ್ಷಕ್ಕೆ ಹೋಗ್ತೀವಿ, ನೀವು ಇಲ್ಲಿ ಬರ್ರಿ, ಎಲ್ಲರೂ ಕೂಡಿ ಸತ್ಸಂಗ ಮಾಡೋಣ ಅಂತೇಳಿ.
ಅವ್ರಿಗೂ ಬಂದಿದೆ ಅಂತೆ ಸರ್ ಈಗ?
ಇಲ್ಲ, ಅವರಿಗೆ ಆ ಥರ ಭಾಸ ಆಗಿಲ್ಲ. ಇವ್ರು ಹೇಳಿದ್ರಿಂದ ಅವರಿಗೆ ಆ ಥರ ಅನಿಸಿ ಅವರು ಬಂದಿದ್ದಾರೆ ಅಷ್ಟೆ.
ಅವ್ರಿಗೇನು ಭಾಸವಾಗಿದೆ?
ಆ ಥರ ಏನು ಭಾಸ ಆಗಿಲ್ಲ.
ಇವ್ರಿಗೆ ಟ್ರೀಟ್ಮೆಂಟ್ ಕೊಡ್ತೀರಾ ಸರ್ ಮುಂದೆ?
ಅದೇ ಇವ್ರಿಗೇನಿದೆ ನಾವು ಹೆಚ್ಚುವರಿಯಾಗಿ ಅವ್ರಿಗೆ ಈಗ ಸದ್ಯ ಅಂತೂ ನಾವು ಈಗ ಅವರು ಇಷ್ಟು ಕೌನ್ಸ್ಲಿಂಗ್ ಮಾಡಿದ್ಮೇಲೆ ಒಪ್ಪಿದ್ದಾರೆ. ಸೊ ಈಗ ಸದ್ಯ ಅವರಿಗೆ ಮನೋರೋಗ ಆ ಥರ ಸಮಸ್ಯೆ ಇದೆ ಅಂತ ಹೇಳೋಕ್ಕೂ ಆಗಲ್ಲ ಮೇಲ್ನೋಟಕ್ಕೆ. ಅವ್ರಿಗೆ ನಾವು ಕರ್ಕೊಂಡು ಹೋಗಿ ಈಗಾಗಲೇ ನಮ್ಮ ಆರೋಗ್ಯ ಇಲಾಖೆ ಸಿಬ್ಬಂದಿ ಎಲ್ಲ ಬಂದಿದ್ದಾರೆ. ಅವ್ರ ಬಿ ಪಿ ಶುಗರ್ ಎಲ್ಲ ನಾವು ಚೆಕ್ ಮಾಡ್ತಾ ಇದ್ದೀವಿ.
ಇಲ್ಲ, ನಾರ್ಮಲ್.
ಆಮೇಲೆ ಅವರೆಲ್ಲ ಈಗ ನಾರ್ಮಲ್ ಇದೆ. ಅವ್ರನ್ನೂ ಕೂಡ ನಾವು ಇನ್ನೊಂದು ಸರ್ತಿ ಕರ್ಕೊಂಡು ಕೌನ್ಸ್ಲಿಂಗ್ ಮಾಡಿ ಅಷ್ಟಕ್ಕೆ ಸರಿ ಹೋದರೆ ಓಕೆ, ಇಲ್ಲಾಂದ್ರೆ ಏನಾದರೂ ಸಮಸ್ಯೆ ಇದ್ದರೆ ನಾವು ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸ್ತೀವಿ.
ಓಕೆ.